ಇಂದೇ ಎನ್ನ ಫ್ರೆಂಡ್ ಎಂಕೊಂಜಿ ಮದಿಮೆದ ವರ್ಷ ಎಂಕ್ ಗಿಫ್ಟ್ ಕೊರ್ನಿ. ಇಂದು ಎಂಚಿನ ಗೊತ್ತುಂಡೆ? ಪರ್ಫ್ಯೂಮ್. ಇಂದು ಅರ್ನ ಹಸ್ಬೆಂಡ್ ಗಲ್ಫ್ ಹಿಡ್ದು ಬನ್ನ ಪತ್ತೊಂದು ಬೈದಿನಿ. ಸೊ ಒಂಜಿ ಎಂಕ್ ಕೊರಿಯದು. ಇಂತೊಟ್ಟಿಗೆ ಕೆಲವು ಚಾಕ್ಲೇಟ್ಲ ಕೊಡ್ದಿತ್ತೆರ್, ಬಟ್ ಅವು ತಿಂದಾಂಡು. ಇದು ಒನಸ್ ಮಂತದ್ದು ಬತ್ತೀನಿ, ಅಂಚ ಸಾಕಾವು. ಫೋನಾಗುಂಡತಿ ಪಾಡೊಂದು ಪೋಯರ ಮರತು ಪೋಣು ಪೋ ಎಕಡೆ ಕೊಡ್ತೀರ ಇಚ್ಚಿಯೇ ಎಕಡೆ ಓಪನ್ ಮಂದಿಜ್ಜಿ ಐಕೆ ಅನಿತ್ತೆ ಓಪನ್ ಮಂತುಂದು. ಓಕೆ, ಲಾಸ್ಟ್ ಟೈಮ್ ಒಂಜಿ ಕೊಡ್ದಿತ್ತೇರೆ, ಬಟ್ ಇಲ್ಲಿ
ಕಲರ್ ಲೈಕ್.
ಎಂಕ್ ಪರ್ಫ್ಯೂಮ್ the bottle ಉಂಡತೆ, ಅವು ಖುಷಿ ಆಪುಂಡು ತೂನಾಗ.
ಲೈಕ್ ಉಂಟು, colour like.
Peach colour bottle. So ತುಲೆ, ಇಂದೆ ಎಂಕಾರ್ ಕೊಡ್ತೀನಿ ಇಂದು ಗಿಫ್ಟ್ ಪಂಡ ಅರ್ನ ಕಂಡನಿ ಉಂಡತೆ, ಗಲ್ಫ್ ಹಿಡ್ದು ಬೈದಿರೆ. ಸೊ ಒಂಚ ಒಂಜಿ ಪರ್ಫ್ಯೂಮ್ ಕೊಡ್ತೀರೆ. ಲಾಸ್ಟ್ ಟೈಮ್ ಒಂಜಿ ಕೊಡ್ದಿತ್ತೀರಿ ಪರ್ಫ್ಯೂಮ್, ಅವುಲ ಎಡ್ಡೆತ್ತಿನ ಸ್ಮೆಲ್. ಅಂಚ ಇಂದು ಉಂಡತೆ. ಎಂಕ್ ಆ್ಯಕ್ಚುಲಿ ಪರ್ಫ್ಯೂಮ್ ಪಂಡ ಮಸ್ತ್ ಇಷ್ಟ. ಯಾನುಂಡತೆ ಝೂಡಿಯೋಗು ಪೂರ ಪೋನಾಗ ಜಾಸ್ತಿ ಪರ್ಫ್ಯೂಮ್ಗೆ ತೊನೆ. ಎನ್ನ ಮೆಗ್ದಿ ಪನ್ಪಲೆ ಇಂಚಿನ ಇಡೀ ಇಂದು ಲಿಫ್ಟ್ ಪೂರ ಪನ್ನ ಮಸ್ತ್ ಘಾಟ್ ಹಾಕೊಂಡು ಒಂದು. ಸೊ ಎಂಕ್ ಇಷ್ಟ, ಬಟ್ ಆರ್ ಹೆಂಗೆ ಕೊಡ್ತೇರೆ. ಆರೆಗ್ ಎನ್ನ ಕಡೆದು ಒಂಜಿ thank you so much. ಬೊಕ ಲಾಸ್ಟ್ ಟೈಮ್ ಹೆಂಗೆ ಕೊಡ್ತೇರೆ ಆರು. ಅಂಚನೆ ಇಂದ ತೊಟ್ಟಿಗೆ ಕೆಲವು ಚಾಕ್ಲೇಟ್ಸ್ ಮಾತ್ರ ಕೊಡ್ದಿತ್ತೇರೆ. ಎಂಕ್ ಇಂದು ಬಾಟಲ್ ಉಂಡತೆ, ತೂನಗನೆ ಕ್ಯೂಟ್ ಕ್ಯೂಟ್ ಒಂದು ಅನಿಸೊಂದುಂಡು. ಅಂಚನೆ ಇತ್ತೆಂಕಲೆ ಹೋಟೆಲ್ಗೆ ಪೋದು ಗಮ್ಮತ್ತು ಉಂಡುದು ಪೂರ ಬತ್ತೀನಿ. ಅಂಚೆ ಸಾಕ ಒಂದುಂಡು. ನನ ಉಂಡತೆ ಹಿಂಗೆ ರಡ್ಡ್ ಕಸ್ಟಮರ್ನ ಡ್ರೆಸ್ ಸ್ಟಿಚ್ ಮಲ್ಪೆರ ಉಂಡು. ಬಟ್ ಎಲ್ಲ ಕೊರ್ರೆ ಅಂಡ ಇನಿ ಒಂಚೂರು ಮಲ್ತದು ಒಂಚೂರು ರೆಡಿ ಮಲ್ತದು ದೀವೊಡುಂದು ದಾಯೆ ಎಲ್ಲೆಲ್ಲ ಎಂಕ್ಲೆ ಬಿಸಿ ಉಂಡು. ಇತ್ತ ಬೊಕ ಮದಿಮೆದ ಸೀಸನ್ ಅತೆ, ಅಂಚ ಕಂಟಿನ್ಯೂಸ್ ಉಂಡು. ವಾರಡ್ ಏಪಲ ಉಂಡು ಸ್ಟಿಚ್ ಮಲ್ಪೆರೆ. ಸೊ ಎಂಕ್ ವೀಡಿಯೋ ಮನ್ಪೆರನೆ ಟೈಮ್ ತಿಕ್ಕುಜಿ ಕೆಲವು ಸಲ. ಎಂಚನೆ ಮಿಡ್ಲು ಮಿಡ್ಲು ಒಂತೆ ಒಂತೆ ಟೈಮ್ ತಿಕ್ಕಂಡ ಅವೇನು ವೀಡಿಯೋ ಮಂತದ್ದು ಬೊಕ್ಕ ಎಡಿಟ್ ಮಂತದ್ದು. ಎಡಿಟ್ ಮನ್ಪೆರೆ ಏತ್ ಟೈಮ್ ಆಪುಂಡು ಗೊತ್ತುಂಡು ನಿಕಲ್ ಬ್ಲೆಗ್. ಯಾನ್ ಪಂಡೆಂಡ ನಿಕ್ಲೆಗ್ ನಂಬೆರೆ ಸಾಧ್ಯನೇ ಇಜ್ಜಿ. ದಾಯೆ ಲಾಸ್ಟ್ ಟೈಮ್ ಎಂಕಲ್ ಗೋವಾಗ್ ಪೋನಾಗ ಯಾನ್ ಒಂಜಿ ನಾಲ್ ವೀಡಿಯೋ ಮಲ್ದಿತ್ತೆ. ಐಟ್ ಯಾನ್ ಅಪ್ಲೋಡ್ ಮಲ್ದಿನಿ ಖಾಲಿ ರಡ್ಡೇ ರಡ್ಡ್ ವೀಡಿಯೋ. ಬೊಕ ರಡ್ಡ್ ವೀಡಿಯೋ ಅಂಚನೆ ನನ್ನ ಮೊಬೈಲ್ ಪೆಂಡಿಂಗ್ ಉಂಡು. ಯಾನ್ ಇತ್ತೆನ್ನು ನಾವೇ ಅವೇನು ಅಪ್ಲೋಡ್ ಮಲ್ಪೊಡ ಬೊಡ್ಚಾ ದಾದ ಎಂಕ್ ಅರ್ಥ ಒಂದಿಜ್ಜಿ. ಅಂಡ ಬೊಕ ಒಂದುಂಡು ಏತಾಂಡಲ ವೀಡಿಯೋ ಮಲ್ದೆ ಯಾನ್. ಪಂಡ ವೀಡಿಯೋ ಮನ್ಪೊಡಾಂಡ ಮಸ್ತ್ ಮೆಹನತ್ ಬೋಡು. ಮೆಹನತ್ ಮಂತದ ವೀಡಿಯೋ ಮಲ್ದೆ. ಸೊ ಇತ್ತೆ ಅಪ್ಲೋಡ್ ಮಲ್ಪುನ ಮಾತ್ರ ಬಾಕಿ ಉಪ್ಪುನು. ಸೊ ಮಲ್ಲಿಜಿ ಲೇಟ್ ಆಂಡಲ ಎಲ್ಲ ಈ ಇಜ್ಜಿ, ಸಾರಿ, ಎಲ್ಲ ಎಲ್ಲ ತೊಲೆ ಅವೇನು ಅಪ್ಲೋಡ್ ಮಲ್ಪು ಲೆಕ್ಕ ತೂಪೆ. ನಿಕ್ಲ ಪ್ರೀತಿ ಇಂಚನೆ ಉಪ್ಪಡು. ಸೊ ತೂಲೆ.
ಬೊಕ ಪನೀರ ಮರತು ಪೋಂಡು ಎನ್ನ ಲೆಕ್ಕಡೆ ರೀಮಗ್ thank you, thank you, thank you, thank you. ಎನ್ನ ಮದಿಮೆದ ವರ್ಷದ ಲೆಕ್ಕಡಿ ರಡ್ಡ್ ಕೇಕ್ ಬೈದನೆ ಎಂಕ್. ಏರ್ ಕಂದಿನಿ ಇಂದು ಗೊತ್ತಿಜ್ಜಿ. ಇಂದೇ ಕಂದಿನಿ ಇಂದು ಏನ ಕಂಡನಿಯಾ? ಓಕೆ, ಬಾರಿ ಮಲ್ಲ ಕೇಕ್. ದಾದ ಫ್ಲೇವರ್ ಇಂದು? ಮಲ್ಲ ಇದು ಇಂದು ಟೆಂಡರ್ ಕೊಕೊನೆಟಾ? ಒಂಜಿ ಶೋಕು ಬರಡು.
ಎಂಚಿನ ಎಂಚಿನ?
ಒಂತೆ ಶೋಕು ಬರಡು ಅಂದು.
ಪಟ್ಟದಿ ಇಲ್ಲ ಉಂಟು.
Happy anniversary.
ಬೇಗ ಬೇಗ ಉರ್ಪುಲೆ ಉರ್ಪುಲೆ ಉರ್ಪುಲೆ.
ಪದ್ಯ ಮದುವೆಯ ಈ
ಉರ್ಪುಲೆ ಉರ್ಪುಲೆ.
ಪ್ರೀತಿಯ ದೇವತೆ, ಮದುವೆಯ ಈ ಬಂಧ
ಕಟ್ಟು ಮನ್ಪ್ಲೆ.
ಅನುಬಂಧ ಏಳೇಳು ಜನುಮದಲು ತೀರದ ಸಂಬಂಧ. ಹ್ಯಾಪಿ ಆನಿವರ್ಸರಿ ಟು
ಅಲೆ ಅಡೆಗೆ ಚೇಂಜ್.
ಹ್ಯಾಪಿ ಆನಿವರ್ಸರಿ ಟು
ಮದುವೆಯ ಆರ್ಥಿಕ ವರ್ಷದ
ಶುಭಾಶಯ.
ಮದುಮಗನಿಗೆ.
ಈ ಮದುಮಗಳ ಮದುಮಗಳ.
ಅಲ್ದೆ ಕಪ್ಪು ದರಿಗಿದೆ, ಬೊಲ್ದು ದರಿಗಿದೆ.
ಏ ಎಂಕಿಜ್ಜೆ ನಿಕ್ಲೆ ಏನನ್ ಬುಡ್ತಿ ತಿನ್ಪಿ.
ನಿಕ್ಕಿಜ್ಜಿ ಕುಜಲ್ ಕಟ್ ಬಂದಿಲ್ಲ.
ಆಲಿಡೆ ತಿಂದಾತದ್ದೆ ಅರ್ಧ.
ಯಾವ ಯಾವ ಬಾಬು ಯಾವ ಹಂಡ್ರೆಡ್.
ರಿಮೂವ್ the candles.
ಎಲ್ಲಿ ಕೊಡ್ಲಿದೆ ಇದು ತಾಯಿ ಮಾಮಲ್ಲ ಕೊಡ್ತಾರೆ ಹೋಲಿಸ್ಬಾರ್ದು.
ಯಬ್ಬೋ.
ಜಿಶು. ಅಲ್ಲಿಗೆ ಅಕ್ಲಿಗೆ.
ಎರಡು ಜನ ಉಂಟುಲೆ ಒಟ್ಟಿಗೆ. ಯಾವ ತೂಲದೆ ಮೋಕಿ ತುಲ್ದೆ ಅಲೆಗ್ ತುಲ್ದೆ ಪಿರೋದಲ್ಲಿ.
ಓ ಅರ್ನ ಮೀಸೆಡ್ ಪೂರನ್.
ಕ್ಲಾರಿಟಿ.
ಆಡು ತಿತ್ತು ಪಾಡಿ. It's okay ಪಡ್ಕೊಳ್ಳಿ.
ತೂಪಿಂದೆ ಬಾಲೆ ಖುಷಿ ಆಪಿಂದೆ.
ಆರೇದಾ ಕಾರ್ ಬತ್ಲೆ ಏಯ್ ಕಾರ್ ಬತ್ಲೆ ಅರ್ನ.
ಯಾವ ಯಾವ?
ಯಬ್ಬೋ, ಲಾಸ್ಟ್.
ಅಮ್ಮ ಬೋಡು ಕೇಕ್ ಬಾಬು ಯಾವ ಗೋದಿ.
ಎಂತ ಪಂಡಿ.
ಬೋಲೆ.
ಲೇಟ್ ಆಗಿ ಬಿಜ್ಜಿದಿಲ್ಲ.
ಎಂಕೇರ್ಲ ಕೊಡ್ತುಜೇರ್ ಗೊತ್ತನೆ, ಯಾನೆ ತಿನ್ನಿ ಎಂಕೇರ್ಲ ಕೊಡ್ತುಜೇರ್. ತೆಲ್ಬೆ.
Happy anniversary.
ಅಕ್ಕಗ ಬಾರ ಬಾವಾಗಿಜ್ಜಿ.
ನಾನು ಕೊಡ್ತೀನಿ ಅಂತ.
ನಿಕ್ಕಿ ಹಿಡಿಲ್ಲ, ನೀ ಕೊಡ್ತಿಜ್ಜರ್ಗೆ ಇಲ್ಲ.
ಏ ಯಾಲ ಬುಲ್ದುಲ್ಲೆ ಇಪ್ಪೋ ಅವು ಓಂಪುಜುನಿ ಪಲ್ಲೆ ಇಂಕಲ. ಏ ಓಂಪುಜುನಿ.
ಫೋಟೋ ತೆಲ್ಬೆ. ನೆಕ್ಸ್ಟ್ ನೆಕ್ಸ್ಟ್. ತೆಲ್ಬೆ. ಯುಬೋ ದಾದಿ.